ನಮಸ್ತೆ ಸ್ನೇಹಿತರೆ, ವಿಜಯ ನ್ಯೂಸ್ಗೆ ಸ್ವಾಗತ. ಜಿಲ್ಲಾಧಿಕಾರಿಗಳ ಆದೇಶ ಮೇರೆಗೆ ರೈತರು ಹಾಗೂ ಸರ್ಕಾರಿ ಹುಲ್ಬನ್ನಿ ಖರಾಬ್ ಜಮೀನನ್ನು ಇರುವ ಗೋಕುಂಟೆಗೆ ಜಾನುವಾರುಗಳು ಹೋಗಿ ಬರುವ ದಾರಿಯನ್ನು ಗುರುತಿಸಿ ಒತ್ತುವರಿ ತೆರವು ಮಾಡಲು ಆದೇಶಿಸಿ ಆದೇಶಿಸುವ ಸ್ಥಳದಲ್ಲಿ ರೈತರು ಅಡ್ಡಿಪಡಿಸಲು ಘಟನೆ ನಡೆದಿದೆ. ಚಿಂತಾಮಣಿ ತಾಲೂಕು ಉಲ್ಪನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಎಂಟರಲ್ಲಿ ಸರ್ಕಾರಿ ಜಮೀನು ಸರ್ವೆ ನಂಬರ್ ನೂರ ಐವತ್ತ್ಮೂರು, ನೂರ ಐವತ್ತು, ನೂರ ನಲವತ್ತೊಂಬತ್ತು ಜಮೀನುಗಳಲ್ಲಿ ದಾರಿ ಗುರುತಿಸಿ ಕೊಡಲು ರೈತರು ಮನವಿ ಮಾಡಿದ್ದರು. ಅದರಂತೆ ಜಿಲ್ಲಾಧಿಕಾರಿಗಳು ಹಾಗೂ ಸಹಾಯಕ ಆಯುಕ್ತರು ಆದೇಶದಂತೆ ತಾಲೂಕಿನ ಉಪ ಭೂಮಾಪನ ಇಲಾಖೆ ಅಧಿಕಾರಿಗಳು ಹಾಗೂ ಸ್ಥಳದ ಕಂದಾಯ ಅಧಿಕಾರಿಗಳು ಸಹಯೋಗದೊಂದಿಗೆ ರಸ್ತೆಯನ್ನು ಗುರುತಿಸಿ ಒತ್ತುವರಿ ತೆರವಿಗೆ ಮುಂದಾಗಿದ್ದರು. ಸ್ಥಳೀಯ ಒತ್ತುವರಿದಾರರು ರೈತರು ಒತ್ತುವರಿ ತೆರವಿಗೆ ಮಾಪನ ಇಲಾಖೆ ಅಧಿಕಾರಿಗಳು ಖಾದರ್ ಸಾಬ್ ತಿಳಿಸಿದರು. ಈ ಕುರಿತು ಮಾತನಾಡಿದ ಅವರು, ರೈತರೇ ಹಾಗೂ ಸಾರ್ವಜನಿಕರು ಉದ್ದೇಶಿಸಿ ದಾರಿ ಗುರುತಿಸಿ ತೆರವಿಗೆ ಮುಂದಾಗಿದ್ದು ಕೆಲಸ ರೈತರದು ಅಡ್ಡಿಪಡಿಸುತ್ತಿದ್ದಾರೆ.
ಕಡಸನಹಳ್ಳಿ ಮುನಿವೆಂಕಟಪ್ಪ.
ಹ್ಞೂ
ನಮಗೆ ದಾರಿ ಇಲ್ಲ, ಹೋಗೋಕೆ ಬರೋಕ್ಕೆ ಶಾನ ಅನಾನುಕೂಲ ಆಗಿತ್ತು ಸ್ವಾಮಿ.
ಹ್ಞೂ ನಿಮ್ಮ ಜಮೀನು ಸರ್ವೆ ನಂಬರ್ ಎಷ್ಟು?
ಸ ನೂರೈವತ್ತ್ಮೂರು ಎರಡು ಎಕರೆ.
ಎಷ್ಟು ಎಕರೆ ಇದೆ? ಎರಡು ಎಕರೆ ಇದೆ.
ಹ್ಞೂ,
ಈಗ ರಸ್ತೆಯಿಂದ ಎಷ್ಟು ದೂರ ಆಗುತ್ತೆ?
ರಸ್ತೆನೇ ಈಗ ಇಲ್ಲಿನಿಂದ ಒಂದು ಒಂದು ಎರಡು ಕಿಲೋಮೀಟ್ರ್ ಆಗೋಲ್ಲ, ಎರಡು ಕಿಲೋಮೀಟ್ರ್ ಆಗ್ತದೆ ಸರ್.
ಎರಡು ಕಿಲೋಮೀಟ್ರ್ ಆಗುತ್ತೆ. ನಿಮಗೆ ಬೇರೆ ಹತ್ತಿರದಾದರೆ ಆಗ ಆಗಲ್ಲಲ್ಲ, ಆಗ ಆ ಕಡೆ ತಗೋ ತಗೋಬೋದಲ್ಲ?
ಯಾ ಆ ಕಡೆ ಎಲ್ಲೇ ಇಲ್ಲ ದಾರಿ.
ಹೌದಾ? ಹ್ಞೂ.
ಹ್ಞೂ, ದಾರಿಯೇ ಇಲ್ಲ.
ಹಾಂ, ಮತ್ತೆ ಕಷ್ಟ ಆಗ್ತಿದೆಯಾ?
ಹ್ಞೂ ಸ್ವಾಮಿ, ಹೋಗೋಕೆ ಬರೋಕೆ ಜಮೀನಕ್ಕೆ ಹೋಗೋಕೆ ಬರೋಕ್ಕೆ ಬಾಧೆ.
ಏನು ಕಷ್ಟ ಆಗ್ತಾಯಿದೆ? ಹೌದಾ? ಹ್ಞೂ. ಮತ್ತು ಇದು ಸಾಗಾಟ ಈ ಗೊಬ್ಬರ ಹೆಂಗೆ ಮಾಡ್ತೀರಾ?
ಅದೇ ಗೊಬ್ಬರ ಇಲ್ಲಿ ಇಷ್ಟು ದಿನ ಸರ್ಕಾರಿ ಜಾಗದಾಗಿತ್ತು, ಅಲ್ಲೇ ಆ ಜಾಗದಾಗೆ ಸಾಗಿಸ್ತಾ ಇದ್ವಿ.
ಹಾಂ,
ಇವಾಗೆಲ್ಲ ಬಂದ್ ಮಾಡಿಬಿಟ್ರು.
ಬಂದ್ ಮಾಡಿಬಿಟ್ಟಾರಾ?
ಹ್ಞೂ,
ಏನು ಬೇರೆ ಬೇರೆ ಅಧಿಕಾರಿಗಳು ಬಂದಿದ್ದರಾ? ಅರ್ಜಿ ಏನು ಕೊಟ್ಟು ಅರ್ಜಿ ಯಾವಾಗ ಕೊಟ್ಟಿದ್ದಿರಿ?
ಅರ್ಜಿ ಕಟ್ಟು ಸುಮಾರು ಎರಡು ವರ್ಷದ ಮೇಲೆ ಆಯಿತು ಸ್ವಾಮಿ.
ಎರಡು ವರ್ಷ ಮೇಲೆ ಆಯಿತಾ?
ಹಾಂ.
ಮತ್ತು ಸದ ಅಧಿಕಾರಿಗಳು ಬಂದಿದ್ದರಾ?
ಅಧಿಕಾರಿಗಳು ಎ ಸಿ ಬಂದಿದ್ದರು, ತಹಸೀಲ್ದಾರರು ನಾಲ್ಕಿತ್ತ ಬಂದಿದ್ದರು.
ಹಾಂ. ಅವ್ರಿಗೆ ಬೆಳೆ ಕೊಟ್ಟರೆ ಮಾತಿಗೆ ಹೆಂಗೆ ಅವರು ಬಿಟ್ಟು ಬಿಟ್ಟರೆ ಬಿಡ್ತು?
ತಹಸೀಲ್ದಾರರು ಸರ್ವೆ ಮಾಡಿಸ್ಬಿಟ್ಟು ಕೆಚ್ಚು ಕೂಡ ಕೊಟ್ಟಿದ್ದಾರೆ, ನಮ್ಮ ಕೈಗೆ ಕೆಚ್ಚು ಕೊಟ್ಟಿದ್ದಾರೆ.
ಹಾಂ ಹಾಂ ಹ್ಞೂ.
ಇಷ್ಟು ಮಾಡಿ ಅನುಕೂಲ ಮಾಡಿದ್ದಾರೆ. ನಮಗಿನ್ನ ಆದೇಶ ದಾರಿ ಬಿಡೋಕೆ ಗಲಾಟೆಗೆ ಬೀಳ್ತಾರೆ ಇಲ್ಲಿ.
ಸ್ವಾಧೀನ ಆಗಿಲ್ಲ. ಹ್ಞೂ
ನಮಗೆ ಹೋಗೋಕೆ ಬರೋಕೆ ದಾರಿ ಬೇಕು ಸ್ವಾಮಿ, ಬಂಡಿ ದಾರಿ.
ಒಂದು ಅಷ್ಟು ದೂರ ಎರಡು ಕಿಲೋಮೀಟ್ರಲ್ಲಿ.
ಹ್ಞೂ. ಮತ್ತು
ನಮ್ಗೆ ಅನಾನುಕೂಲ ಆಗೋಗೈತೆ ಸ್ವಾಮಿ.
ಎಷ್ಟು ಜನಕ್ಕೆ ಎಷ್ಟು ಜನ ಇದ್ದಾರೆ ರೈತರು ನಿಮ್ಮಂಗೆ?
ಸ್ವಾಮಿ
ಎಷ್ಟು ಜನ ರೈತರು ರೈತರು ಎಷ್ಟು ಜನ ಇದ್ದಾರೆ?
ನಾವು ಐದು ಜನ ಇದ್ದೀವಿ ಸ್ವಾಮಿ, ಆ ಕಡೆ ಇರೋರು ಯಾರಿಗೂ ಇಲ್ಲ.
ಐದು ಜನ. ಅವ್ರಿಗೆ ಯಾರಿಗೂ ದಾರಿ ಇಲ್ವಾ? ಹೌದಾ, ಕಷ್ಟ ಅನುಭವಿಸ್ತಾ ಇದ್ದೀರಾ?
ಹ್ಞೂ ಸ್ವಾಮಿ.
ಹ್ಞೂ.